ರೈತರ ವಿವಿಧ ಬೇಡಿಕೆಯನ್ನು ಇಡೆರೆಸುವಂತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡಿದರು. ಧಾರವಾಡ ಜಿಲ್ಲೆಯ ನವಲಗುಂದ ಕ್ಷೇತ್ರದ ಎಲ್ಲ ರೈತರು ಬೆಳೆದಂತೆ ಹೆಸರು, ಉದ್ದು, ಶೇಂಗಾ, ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಗೋವಿನ ಜೋಳ, ಹತ್ತಿ ಈ ಎಲ್ಲಾ ಬೆಳೆಗಳು ಅತಿಯಾದ ಮಳೆಯಿಂದ ಪೂರ್ತಿಯಾಗಿ ಹಾನಿಯಾಗಿದ್ದು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಶೀಘ್ರದಲ್ಲಿ ಅಲ್ಪ ಸ್ವಲ್ಪ ಬೆಳೆದಂತೆ ಹೆಸರು ಕಾಳಿಗೆ ನಾಲ್ಕು ದಿನದ ಒಳಗಾಗಿ ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು ಹಾಗೂ ಪ್ರತಿ ಎಕರೆಗೆ ಐವತ್ತು ಸಾವಿರ ರು ಗಳನ್ನು ಪರಿಹಾರ ನೀಡಬೇಕು. ಬೆಳೆ ವಿಮೆ ಹಾಗೂ ಬೆಳೆ ಪರಿಹಾರವನ್ನು ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು. ಸಂಪೂರ್ಣವಾಗಿ ಅತಿಯಾದ ಮಳೆಗೆ ಬಿದ್ದ ಮನೆಗೆ ಐದು ಲಕ್ಷ ರು ಪರಿಹಾರ ನೀಡಬೇಕು. ಲಾವಣಿ ಹೊಲ ಮಾಡಿದ ರೈತರು ಬಹಳಷ್ಟು ತೊಂದರೆಯಲ್ಲಿ ಇರುವುದರಿಂದ ಅವರನ್ನು ಪರಿಗಣಿಸಿ ಪರಿಹಾರವನ್ನು ನೀಡಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ನ್ಯಾಯಕ್ಕಾಗಿ ಹೋರಾಟ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಹೆಸರಿಗೆ. ಜಯವಾಗಲಿ.
ರೈತ ಹೋರಾಟಕ್ಕೆ, ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಶಿವಾನಂದ ಕರಿಗಾರವರಿಗೆ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ರೈತರ ಹೋರಾಟಕ್ಕೆ.
ತೊಂಬತ್ತೆಂಟು ಸಾವಿರ ಸರ್ ಒಟ್ಟ ನಮ್ಮ ಧಾರವಾಡ ಜಿಲ್ಲೆ ಒಳಗೆ ತೊಂಬತ್ತ ಎಂಟು ಸಾವಿರ ಕ್ವಿಂಟಲ್ ಸರ್ ಬೆಳೆ
ಕ್ಲೀನ್ ಮಾಡಿದ್ ಸರ್.
ಇದ್ರೊಳಗೆ ಕ್ಲೀನ್ ಮಾಡಿದ್ ನೋಡಿ ಸರ್. ಈಗ ಇದ್ರೊಳಗೆ ಕ್ಲೀನ್ ಮಾಡಿದ್ ಸರ್, ಇದು ಕ್ಲೀನ್ ಮಾಡಿ. ಅದಕ್ಕೆ ಈಗ ನೀವು ಸರ್ಕಾರಕ್ಕೆ ಏನಾರ ನಮ್ಮನ್ನು ತಗೊಂಡು ಸ್ವಲ್ಪ ಬದುಕುವಂತ ಒಂದು ವ್ಯವಸ್ಥೆ ಮಾಡ್ಬೇಕು ಸರ್. ಇದಕ್ಕೆ ಈ ಸರ್ಕಾರಕ್ಕೆ ತಿಳಿಸಾಕ
ಐವತ್ತು ಕೆಜಿ ಐವತ್ತು ಕೆಜಿ ಒಂದು ಕ್ವಿಂಟಲ್ ಅಷ್ಟೇ ಸರ್, ಅಷ್ಟ ಆಗಿದೆ ರೈತರು. ಐದು ಆರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಇದು ಇದು ಮೂರು ಸಾವಿರ, ಒಂದು ಸಾವಿರದ ಒಂದು ಸಾವಿರ ಐದು ಸಾವಿರ ರೂಪಾಯಿ ಕೊಡ್ತಾರೆ. ಅದು ಇಂಥದಲ್ರಿ, ಇದು ಚಲೋ ಐತಿ. ಅಂದ್ರೆ ಎರಡು ಸಾವಿರ ಎರಡು ಸಾವಿರ
ನೋಡಾಕ ಬರವಲ್ರಿ ಮತ್ತ.
ಏನು
ದನಕ್ಕೆ ಹಾಕಿದ್ರು ದನ ತಿನ್ವಲ್ರಿ.
ಖರೀದಿ ಕೇಂದ್ರ ಸ್ವಲ್ಪ ಬೇರೆ ಕಡೆ.
ಈಗ ಎಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಸರ್ ಬೆಂಬಲ ಬೆಲೆ ಎಂಟುನೂರ ಅರವತ್ತು ರೂಪಾಯಿ ಸರ್. ಅದ್ರೊಳಗೆ ತಗೊಳಕತ್ತಾರೆ ಐದಾರು ಸಾವಿರ ರೂಪಾಯಿ ಪ್ರೈವೇಟ್
ಇದು ಎರಡು ಎರಡ್ ಎರಡೂವರೆ ಸಾವಿರ ರೂಪಾಯಿ ಸರ್ ಒಂದ್ ಎಕರೆ ಕಟಾವ್ ಮಾಡಾಕ. ಅಷ್ಟು ರೊಕ್ಕದ್ದು ಹೆಸರಾಗಲ್ಲ ಇವು ಈಗ.
ಮತ್ತೆ ಸರ್, ಹೊಲ ಕ್ಲೀನ್ ಮಾಡಕ್ ಆಗೋಲ್ಲ ಸರ್, ಅಷ್ಟು ಎಲ್ಲ ಹೊಲಸಾಟ.
ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಅದು ಈ ಒಂದು ಸಭೆಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ನೈಜವಾದಂತ ವರದಿಯನ್ನ ಒಪ್ಪಿಸಿದಾಗ ನಮ್ಮೆಲ್ಲ ರೈತರಿಗೆ ಬಹಳಷ್ಟು ಸಹಕಾರಿಯಾಗಿ ಕೆಲಸವನ್ನ ಮಾಡ್ತಕ್ಕಂಥವ್ರು ನಮ್ಮ ಜಿಲ್ಲಾಧಿಕಾರಿಯವರು. ಯಾಕಂದ್ರ ಹಲವಾರು ಬಾರಿ ನಮ್ಮ ನವಲಗುಂದ ಕ್ಷೇತ್ರಕ್ಕೇನೆ ಸುಮಾರು ಆರು ಬಾರಿ ಬೆನ್ನಿ ಹಳ್ಳದ ಪ್ರವಾಹ ಇರ್ಬೋದು, ತುಪ್ರಿ ಹಳ್ಳದ ಪ್ರವಾಹ ಇರ್ಬೋದು, ರೈತರ ಏನು ಬೆಳೆಯಲ್ಲಿ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ನೈಜವಾದಂತ ಒಂದು ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಿದಂತವರು ಮಾನ್ಯ ಜಿಲ್ಲಾಧಿಕಾರಿಯವರು ಅಂತ ಹೇಳಿ ಈ ಸಂದರ್ಭದಾಗ ಹೇಳಬೇಕಾಗತ್ತೆ. ಅವರು ಇನ್ನೂ ಸಹ ಹೆಚ್ಚಿನ ಒಂದು ಮುತುವರ್ಜಿಯನ್ನು ವಹಿಸಿ ನಮ್ಮ ಬೇಡಿಕೆಗಳಾದಂತ ಏನು ಹೆಸರು ಖರೀದಿ ಕೇಂದ್ರವನ್ನ ಶೀಘ್ರದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕೊಡುವಂತದ್ದು ಮತ್ತೆ ಶೀಘ್ರವಾಗಿ ಪರಿಹಾರವನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರ ಸುಮಾರು ಐವತ್ತು ಸಾವಿರವರೆಗೆ ಒಂದು ಪರಿಹಾರವನ್ನ ನೀಡುವಂತ ಆ, ನೀಡುವ ನೀಡುವಲ್ಲಿ ಸರ್ಕಾರಕ್ಕೆ ಹೆಚ್ಚಿನ ಮನವರಿಕೆಯನ್ನ ಮಾಡಿಕೊಡ್ಬೇಕು. ಮತ್ತು ಅದರ ಜೊತೆಗೆ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಉದ್ದು ಮತ್ತು ಗೋವಿನ ಜೋಳ ಹಲವಾರು ಏನು ಪೀಕ್ಗಳು ಹಾಳಾಗ್ಯಾವ ಅವೆಲ್ಲವನ್ನ ನೈಜವಾದಂತ ವರದಿಯನ್ನ ಸರ್ಕಾರ ಎರಡೂ ಸರ್ಕಾರಕ್ಕೆ ಒಪ್ಪಿಸಿ ನಮ್ಮ ರೈತ ಬಾಂಧವರಿಗೆ, ರೈತ ಕುಲಕ್ಕೆ ಒಂದು ಹೆಚ್ಚಿನ ಸಹಾಯ ಸಹಕಾರವನ್ನ ಮಾಡ್ಬೇಕಂತೇಳಿ ಮೇಡಮ್ ಅವರಿಗೆ ನಾನು ಎಲ್ಲ ರೈತ ಬಾಂಧವರ ಪರವಾಗಿ, ಧಾರವಾಡ ಜಿಲ್ಲೆಯ ಎಲ್ಲ ರೈತ ಬಾಂಧವರ ಪರವಾಗಿ ವಿನಂತಿಯನ್ನ ಮಾಡ್ಕೊಂತೇನೆ. ಮತ್ತೆ ಈ ಒಂದು ಮನವಿಯನ್ನು ಸಹ ನಮ್ಮೆಲ್ಲ ರೈತ ಮುಖಂಡರ ಸಮ್ಮುಖದಲ್ಲಿ ನಾವು ಕೊಡ್ತೇವೆ. ಸತತವಾಗಿ ಈಗ ನವಲಗುಂದದಲ್ಲಿ ಮತ್ತೆ ಅಣ್ಣಿಗೇರಿಯಲ್ಲಿ ಅಣ್ಣಿಗೇರಿಯಲ್ಲೂ ಸಹ ಸುಮಾರು ಆರು ದಿನಗಳಿಂದ ಒಂದು ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ಅಲ್ಲೂ ಸಹ ಅಲ್ಲಿಯ ತಹಶೀಲ್ದಾರ್ ಮುಖಾಂತರ ಮಾನ್ಯ ಮೇಡಮ್ ಅವರಿಗೆ ಒಂದು ಮನವಿಯನ್ನು ಸಹ ನಮ್ಮ ಪುಟ್ಟಣ್ಣವರು ಮತ್ತೆ ನಮ್ಮ ಕಂಬೆಯವರು ಎಲ್ಲರೂ ಕೂಡಿ ಕೊಟ್ಟಾರ. ಅಲ್ಲಿಯ ಒಂದು ಪ್ರತಿಭಟನೆಯನ್ನು ಸಹ ತಾವು ತಮ್ಮ ಅಧಿಕಾರಿಗಳ ಮೂಲಕ ತಾವು ಅಲ್ಲಿಗೆ ವಿಸಿಟ್ ಕೊಡುವ ಮೂಲಕ ಅದನ್ನು ಬಗೆಹರಿಸಬೇಕಂತ ಮಾನ್ಯ ಮೇಡಮ್ ಅವರು ಕೇಳ್ಕೊಂತೇನೆ. ಮತ್ತ ರೈತರು ತಗೋರಿ ನಂಬರ್ ಕೊಡ್ರಿ. ಈ ನಮ್ಮ ಮನೆಯನ್ನು ಮನವಿಯನ್ನ ಸ್ವೀಕರಿಸಿ ಮನೆಯನ್ನ ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಯವರು ಸರ್ಕಾರಕ್ಕೆ ಸೂಕ್ತವಾದಂತ ಸಲಹೆ, ಸೂಕ್ತವಾದಂತ ಆ, ಏನು ನಮ್ಮ ಸಮೀಕ್ಷೆ ತಾವೇನು ಇಲ್ಲಿವರೆಗೆ ಮಾಡಿರಿ ಅದನ್ನ ಸೂಕ್ತವಾಗಿ ನೆರವೇರಿಸಿ ಕೊಡಬೇಕು ಅಂತೇಳಿ ಮೇಡಮ್ ಅವರಿಗೆ ನಾನು ವಿನಂತಿಯನ್ನ ಮಾಡ್ಕೊಂತೇನೆ.
ಎಲ್ಲ ನಮಸ್ಕಾರಗಳು. ಇವತ್ತು ಎಲ್ಲ ರೈತ ಬಾಂಧವರು ಇಲ್ಲಿ ಆಗಮಿಸಿ ಕೆಲವೊಂದು ಬೇಡಿಕೆಗಳನ್ನು ತಾವು ಕೊಟ್ಟಿದ್ದೀರಿ. ಪ್ರಮುಖವಾಗಿ ಈಗ ಬೆಳೆ ಪರಿಹಾರ ಸಂಬಂಧ ನಮಗೆ ಹೇಳಿದಿರಿ. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಈಗಾಗಲೇ ಪ್ರಾಥಮಿಕ ವರದಿ ಹಾಗೂ ಅಂತಿಮ ಒಂದು ಸಮೀಕ್ಷೆಯನ್ನು ಮಾಡಿ ಈಗಾಗಲೇ ಸರ್ಕಾರಕ್ಕೆ ವರದಿಯನ್ನು ಕಳಿಸಿದೀವಿ. ಸುಮಾರು ತೊಂಬತ್ತೆಂಟು ಸಾವಿರ ಹೆಕ್ಟೇರ್ಸ್ಗಳು ನಮಗೆ ಹಾನಿಯಾಗಿರುವುದು. ಹೆಚ್ಚಿನ ಹೆಚ್ಚಾಗಿ ಹೆಸರು ಕಾಳು, ತದನಂತರ ನಮಗೆ ಕೃಷಿ ಬೆಳೆಯಲ್ಲಿ ಆ, ಇದರದ್ದು ಬ್ಲ್ಯಾಕ್ ಗ್ರಾಮ್ದು ಸ್ವಲ್ಪ ಉದ್ದು ಹಾನಿಯಾಗಿದೆ, ಸುಮಾರು ಹನ್ನೊಂದು ಸಾವಿರ ಹೆಕ್ಟರು. ಸುಮಾರು ಎಂಬತ್ತು ಸಾವಿರ ಹೆಕ್ಟರು ನಮಗೆ ಹೆಸರು ಕಾಳು ಕೂಡ ಹಾನಿಯಾಗಿದೆ. ಅದಲ್ಲದೆ ತೋಟಗಾರಿಕೆ ಬೆಳೆಯಾಗಿದೆ, ಆ, ನಮ್ಮ ಇದು ಈರುಳ್ಳಿ ಇರ್ಬೋದು, ಮೆಣಸಿನಕಾಯಿ.
ಬೆಳ್ಳುರುಳಿ ಇದೆಲ್ಲ ಸೇರಿದಂತೆ ಒಂದು ನಾಲ್ಕು ಸಾವಿರ ಎಂಟುನೂರು ಹಾನಿಯಾಗಿದೆ. ಸೊ ಇದೆಲ್ಲಾನು ಕೂಡ ಸೇರಿ ಈಗ ಅಂತಿಮ ವರದಿಯನ್ನು ಕಳಿಸಿದೀವಿ. ತಮ್ಗೆಲ್ಲ ಗೊತ್ತಿದೆ, ಕಳೆದ ಒಂದು ವಾರ ಅಬ್ಜೆಕ್ಷನ್ ಕೂಡ ನಾವು ಕಳೆದು ಕರೆದಿದ್ದೀವಿ. ಏನೆಲ್ಲ ಪ್ರಾಥಮಿಕ ವರದಿ ಆಗಿದೆ, ತದನಂತರ ಒಂದು ರೈತರಿಂದ ಒಂದು ಅಬ್ಜೆಕ್ಷನ್ ಕೂಡ ಮಾಡಿದೀವಿ. ಯಾವ್ದಾವ್ದು ಇದರಲ್ಲಿ ನಾವು ಬಿಟ್ಟು ಹೋಗಿದ್ರೆ ಸೇರ್ಪಡೆ ಮಾಡಬೇಕಾದ್ರೆ ಅಬ್ಜೆಕ್ಷನ್ ಇದ್ರೆ ಅದನ್ನು ಕೂಡ ಸರಿ ಮಾಡ್ತೀವಿ ಅಂತ. ಫಸ್ಟ್ ಪ್ರಾಥಮಿಕ ವರದಿಯಲ್ಲಿ ತೊಂಬತ್ಮೂರು ಸಾವಿರ ಹೆಕ್ಟರ್ಗಳು ಆಗಿದೆ ಅಂತ ನಮ್ಮ ಅಧಿಕಾರಿಗಳು ವರದಿ ಮಾಡಿದ್ದಾರೆ. ತದನಂತರ ಎಲ್ಲ ಅಬ್ಜೆಕ್ಷನ್ಸ್ ಅನ್ನು ಎಲ್ಲ ಸರಿ ಮಾಡಿದ ನಂತರ ಸುಮಾರು ತೊಂಬತ್ತೆಂಟು ಸಾವಿರ ಹೆಕ್ಟರ್ಗಳು ಈ ಹಾನಿಯಾಗಿದೆ ಅಂತ ವರದಿ ಮಾಡಿದ್ದಾರೆ. ಸರ್ಕಾರಕ್ಕೂ ಕೂಡ ಕಳಿಸಿದೀವಿ. ಈಗ ನೆಕ್ಸ್ಟ್ ಒಂದು ವಾರದಲ್ಲಿ ಆದಷ್ಟು ಬೇಗ ನಾವು ಪರಿಹಾರ ತಂತ್ರಾಂಶದ ಮುಖಾಂತರ ರೈತರ ಖಾತೆಗೆ ನೇರವಾಗಿ ಪರಿಹಾರಧನ ಪಾವತಿಸುವ ಕ್ರಮವನ್ನು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ತಮ್ಮ ಎಲ್ಲರಿಗೂ ಕೂಡ ಹೇಳ್ತೀನಿ. ಆಮೇಲೆ ಖರೀದಿ ಕೇಂದ್ರದ ಬಗ್ಗೆನೂ ತಾವು ಹೇಳಿದಿರಿ. ಇದರ ಬಗ್ಗೆನೂ ಕೂಡ ಸಂಬಂಧಪಟ್ಟ ಇಲಾಖೆಯವರ ಜೊತೆಗೆ ನಾವು ಸಮನ್ವಯ ಸಾಧಿಸಿ ಎಷ್ಟು ನಮಗೆ ಈಲ್ಡ್ ಬಂದಿದವು, ಏನೇನು ಸಮಸ್ಯೆಗಳಿದವು ಸಮಗ್ರವಾಗಿ ತಗೊಂಡು ಸರ್ಕಾರಕ್ಕೆ ಕೂಡ ನಾನು ಇದ್ರ ಬಗ್ಗೆನೂ ಖಂಡಿತಾಗಿ ಬೇಗನೆ ಮನವಿ ಮಾಡ್ತೀನಿ ಅಂತಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಉಳಿದಂತೆ ನೀವು ರಸ್ತೆ ಅದು ಹಾಳಾಗಿರುವುದ್ರ ಬಗ್ಗೆ ವಿವಿಧ ಬೇಡಿಕೆಗಳನ್ನು ತಾವು ಕೊಟ್ಟಿದ್ದೀರಿ. ಇದನ್ನು ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಕೂಲಂಕುಷವಾಗಿ ಪರಿಶೀಲಿಸಿ ಆದಷ್ಟು ಬೇಗ ಅದನ್ನು ಸರಿಪಡಿಸುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಜಿಲ್ಲಾಡಳಿತ ವತಿಯಿಂದ ಅಂತ ಹೇಳ್ತಾ ತಮ್ಮ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಅತಿವೃಷ್ಟಿಯಿಂದ ಇವತ್ತ ರೈತರು ಬೆಳೆದಂತ ಎಲ್ಲ ಬೆಳೆಗಳು ಇವತ್ತು ಹಾನಿಯಾಗ್ಯಾವು. ಅದರಲ್ಲಿ ನಮ್ಮ ನವಲಗುಂದ ಕ್ಷೇತ್ರದಲ್ಲಿ ಪೂರ್ತಿಯಾಗಿ ನಾವು ಹೆಚ್ಚು ಕಡಿಮೆ ಎಂಬತ್ತು ಪರ್ಸೆಂಟ್ ಹೆಸರನ್ನ ಬೆಳಿತೀವಿ. ಆ ಹೆಸರು ಪೀಕ್ ಹೆಂಗಾಗೈತಿ ಇವತ್ತಂತಂದ್ರ ಒಂದ್ ಎಕರೆಗೆ ಐವತ್ ಕೆಜಿ, ಒಂದ್ ಕ್ವಿಂಟಲ್, ಒಂದೂವರೆ ಕ್ವಿಂಟಲ್ ಸತ್ಕ ಬರಾಕತ್ತಿಲ್ಲ. ಅದ್ರಾಗೂ ಹೆಂಗೈತಿ ಅಂದ್ರ ಅರವತ್ ಐವತ್ತು ಪರ್ಸೆಂಟ್ ಡ್ಯಾಮೇಜ್ ಐತಿ. ಹಿಂಗಾಗಿ ಯಾವ್ದೋ ಒಬ್ಬ ಖರೀದಿಗಾರರು ಸಹ ಆ ಹೆಸರುಗಳನ್ನ ತಗೋಕತ್ತಿಲ್ಲ. ಬಹಳಷ್ಟು ರೈತರು ಇವತ್ತ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಸಾಲ ಸೂಲ ಮಾಡಿ ಹೆಸರು ಬಂದ ಮೇಲೆ ಆ ಸಾಲವನ್ನ ಹರಿನು ಅನ್ನುವಂತ ಉದ್ದೇಶದಿಂದ ಕೈಗಾಡ ಸಾಲ ಬ್ಯಾಂಕ್ಸ್ ಅಲ್ಲಿ ಸಾಲ ಮಾಡ್ಯಾರ. ಇವತ್ತ ಸರ್ಕಾರಕ್ಕ ನಾವು ಇವತ್ತು ಏನು ಈ ಒಂದು ಹೋರಾಟದ ಮುಖಾಂತರ ತಿಳಿಸೋದೇನಂತಂದ್ರ ಎರಡು ದಿನದ ಒಳಗನ ಖರೀದಿ ಕೇಂದ್ರ, ಹೆಸರು ಖರೀದಿ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು. ಅದರ ಜೊತೆಗೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಒಬ್ಬ ಒಂದು ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಇರ್ಬೋದು ಇವತ್ತ ಕೇಂದ್ರ ಸರ್ಕಾರ ಇರ್ಬೋದು ಬಿಡುಗಡೆ ಮಾಡಬೇಕು. ಇದೇ ರೀತಿ ನೀವು ರೈತರ ಮೇಲೆ ರೈತರ ಸಂಕಷ್ಟಕ್ಕೆ ತಳ್ಳಿದ್ರ ಮುಂದಿನ ದಿನದಲ್ಲಿ ನಾವು ಎತ್ತು ಚಕ್ರಿ, ನಮ್ಮ ಎತ್ತು ಎಮ್ಮಿ ಕುರಿ ಕೋಳಿ ಎಲ್ಲಾನು ತೊಗೊಂಬಂದು ಈ ಜಿಲ್ಲಾಧಿಕಾರಿಯವರ ಮುಂದೆ ಕಟ್ಟುವಂತ ಕೆಲಸ ಮಾಡ್ತೇವೆ ಮತ್ತು ನಿರಂತರವಾದಂತ ಒಂದು ಹೋರಾಟವನ್ನ ಈ ಭಾಗದಲ್ಲಿ ನಾವು ಮಾಡ್ತೀವಿ. ಇಲ್ಲಿಯ ಜನಪ್ರತಿನಿಧಿಗಳಾಗ್ಬೋದು, ಇಲ್ಲ ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನ ಮಂತ್ರಿಗಳಿರ್ಬೋದು, ಮತ್ತೆ ಕೇಂದ್ರ ಸಚಿವರು ಇರ್ಬೋದು, ರಾಜ್ಯ ಸಚಿವರು, ಕಾಟಾಚಾರಕ್ಕ ಎಲ್ಲರೂ ವೀಕ್ಷಣೆ ಮಾಡಕ್ ಹೋಗುದು, ಇನ್ನೂ ಮಟಾನು ವೀಕ್ಷಣೆ ಮಾಡುದು. ಒಂದೂವರೆ ತಿಂಗಳು ಮಳೆ ಆದ್ರೂ ಇವತ್ತಿಗೂ ಎಲ್ಲಿದೆ ಅಂತಂದ್ರೆ ಎಲ್ಲಿದೆ, ಎಲ್ಲಿ ಸರಿ ಯಾವ್ದಾಗೈತಿ, ಏನ್ ಪೀಕ್ ಲಾಸ್ ಆಗೈತಿ ಅಂತ ನೋಡೋದ್ರಾಗ ಕಾಲ ಹರಣ ಮಾಡಾಕತ್ತಾರ ಹೊರತಾಗಿ ಒಬ್ಬ ಒಬ್ಬ ರೈತರಿಗೆ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಸರ್ವೆ ಮಾಡಾಕತ್ತೀವಿ ಸರ್ವೆ ಮಾಡಾಕತ್ತಾರ ಅಂತಾರ. ಮುಂದಿನ ತಿಂಗಳು ಮತ್ತೆ ಮಳೆ ಆತಂತಂದ್ರೆ ಹಿಂಗಾರಿ ನಾವು ಬಿತ್ತಾಕ ನಿಂತೀವಿ ಅಂತಂದ್ರ ಅದ ರೈತರು ಅದನ್ನ ಮರ್ತು ಬಿಡ್ತಾರ ಅನ್ನುವಂತ ಧೋರಣೆಯೊಳಗ ಇವತ್ತ ಇಲ್ಲಿಯ ಭಾಗದ ಎಲ್ಲ ಶಾಸಕರು, ಎಂ ಪಿಗಳು ಅದಾರ. ಹಿಂಗಾಗಿ ಅವರಿಗೆ ನಾವು ಒಂದ ಈ ಒಂದು ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ. ಇದೇ ರೀತಿ ನೀವು ಮುಂದುವರಿಸಿದ್ರೆ ಅಂದ್ರೆ ಮುಂದಿನ ದಿನದಲ್ಲಿ ಬಹಳಷ್ಟು ಪ್ರಬಲವಾದಂತಹ ಒಂದು ಪ್ರತಿಭಟನೆಯನ್ನು ಎದುರಿಸ್ತೀವಿ. ನಿಮ್ಮ ಮನೆಗಳಿಗೆ, ನಿಮ್ಮ ಆಫೀಸ್ಗಳಿಗೆ ನಿಮಗೆ ಮುತ್ತಿಗೆ ಹಾಕುವಂತ ಕೆಲಸ ರೈತರು ನಾವೆಲ್ಲ ಮಾಡ್ತೇವೆ ಅನ್ನುವಂತ ಮಾತಿ ಸಂದರ್ಭ ನಾವು ಹೇಳಕ್ ಇಷ್ಟಪಡ್ತೇವೆ. ಬೆಳೆ ವಿಮೆ ಇಲ್ಲ, ಬೆಳೆ ಪರಿಹಾರ ಇಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇಲ್ಲ, ಈ ವರ್ಷದ ಪರಿಹಾರ ಅಂತೂ ಇಲ್ಲ ಇಲ್ಲ. ಪೂರ್ತಿಯಾಗಿ ಹೆಸರು, ಉದ್ದು, ಆ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಗೋವಿನ ಜೋಳ ಎಲ್ಲ ಪೀಕನು ಇವತ್ತು ಲಾಸಿಗೆ ಪೂರ್ತಿಯಾಗಿ. ಇಂತಹ ಒಂದು ಸಂಕಷ್ಟದಾಗ ಆ ರೈತರ ಹೆಸರು ಕಟಾವು ಮಾಡಿದ್ದ ಮಿಷನ್ ದುಡ್ಡು ಕೊಡಲ್ಲ ಅಂತ ಪರಿಸ್ಥಿತಿ ಐತಿ ಇವತ್ತು. ಹಿಂಗಾಗಿ ಇವತ್ತು ಪ್ರತಿಭಟನೆ ಸಾಂಕೇತಿಕವಾಗಿ ನಾವು ಹಾಕೊಂಡೇವಿ. ಮುಂದಿನ ದಿನದಲ್ಲಿ ನಿರಂತರವಾಗಿ ಹಾಕೊಂತೇವೆ. ಇಲ್ಲಿ ಎತ್ತು ಚಕಡಿ ಎಮ್ಮಿ ಎಲ್ಲ ತೊಗೊಂಬಂದಿಲ್ಲ ಕಟ್ಟಿಬಿಡ್ತೇವೆ. ಹಿಂಗಾಗಿ ಮತ್ತೆ ಒಮ್ಮೆ ಸಂಪೂರ್ಣವಾದಂತಹ ಸಾಲ ಮನ್ನಾ ಮಾಡಬೇಕು ಅನ್ನುವಂತ ಉದ್ದೇಶ ನಮ್ಮೆಲ್ಲ ರೈತರ ಒಂದು ಬೇಡಿಕೆ ಐತಿ.
ಎಲ್ಲಿಂದ ಪ್ರತಿಭಟನೆ ಸ್ಟಾರ್ಟ್ ಆಗ್ತದೆ ಸರ್ ಇದು?
ನಾವು ಬ್ಯಾಟಿಯಿಂದ ಬೈಕ್ ರ್ಯಾಲಿಗಳ ಮುಖಾಂತರ ಸುತ್ತಮುತ್ತ ಗ್ರಾಮದಿಂದ ಸೂರ, ಹೆಬ್ಸೂರು, ಕಿರೇಸೂರು, ಆಮೇಲೆ ನಮ್ಮ ಅಣ್ಣಿಗೇರಿ, ಮತ್ತ ಹುಬ್ಬಳ್ಳಿ, ಕೇಶಾಪುರ, ಮತ್ತ ಉಣಕಲ್, ಹಲವಾರು ಎಲ್ಲ ಭಾಗದ ರೈತರು ಸಹ ಇವತ್ತ ತಿರ್ಲಾಪುರ ಇರ್ಬೋದು, ಎಲ್ಲ ಭಾಗದ ಕುಸುಗಲ್ಲು, ಎಲ್ಲ ಭಾಗದ ರೈತರು ಇವತ್ತು ಇಲ್ಲಿ ಪಾಲ್ಗೊಂಡಿದ್ದಾರೆ.
ಶಿವಾನಂದ ಕರಿಗಾರ್ ಅವರ ನೇತೃತ್ವದಲ್ಲಿ ರೈತ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ನಾವು ಬ್ಯಾಹಟ್ಟಿ ಗ್ರಾಮದಿಂದ ಬೈಕ್ ರ್ಯಾಲಿಯ ಮುಖಾಂತರ ಇವತ್ತ ಡಿ ಸಿ ಅವರಿಗೆ ಮನವಿ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಬಹಳ ರೈತರ ಸಂಕಷ್ಟದೊಳಗ ತನ್ನ ನಮ್ಮ ಬವಣೆಯನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ತಿಳಿಸುವಂತ ವ್ಯವಸ್ಥೆಯನ್ನು ಇಟ್ಟುಕೊಂಡು ಬಂದಿದ್ದೀವಿ. ಇವತ್ತು ಏನು ವ್ಯವಸ್ಥೆ ಮಾಡಾಕತ್ತೈತಪ್ಪ ಸರ್ಕಾರ ಅಂದ್ರ, ರೈತ ಸತ್ತು ಹೋದ ಮೇಲೆ ನಾವು ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡಾಕತ್ತೈತಿ. ನಿಮ್ಗೆಲ್ಲ ಈಗ ನೋಡ್ರಿ, ಬರ್ದ್ವಾಡದೊಳಗ ಒಂದ ಇಪ್ಪತ್ನಾಲ್ಕು ಗಂಟೆದೊಳಗ ಇಬ್ಬರು ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರಿ ಇಂತ ಒಂದು ವ್ಯವಸ್ಥೆಕನ. ಅದಕ್ಕೆ ದಯವಿಟ್ಟು ಇದೇ ವ್ಯವಸ್ಥೆ ಈ ಈ ಪರಿಹಾರ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಬೆಳೆ ಈಗ ಪರಿಹಾರದೊಳಗ ತಾರತಮ್ಯ ಮಾಡಿದಾರ, ಇನ್ನೂ ಕೊಟ್ಟಿಲ್ಲ. ಆ ಮಾತು ಬೇರೆ. ಏನು ಐವತ್ತು ಎಕರೆ, ಇಪ್ಪತ್ತು ಎಕರೆ, ಹತ್ತು ಎಕರೆ ಆ ರೈತನ ಜಮೀನು ಐತಪ್ಪ ಅಂತಂದ್ರೆ ಬರೀ ಐದು ಎಕರೆಗೆ ಅವಾಗ ಪರಿಹಾರ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಯಾರ. ಅದ್ರ ವಿರೋಧನ ಕೂಡ, ಅದಕ್ಕೆ ವಿರೋಧ ಮಾಡ್ಲಿಕ್ಕೂ ಕೂಡ ಇವತ್ತು ನಾವು ಬಂದಿದ್ದೀವಿ. ಶೀಘ್ರವಾಗಿ ಇದ್ದಂತ ಎಷ್ಟಾರ ಅಲ್ಪ ಸ್ವಲ್ಪ ಬೆಳೆ ಬಂದಂತದನ್ನ ನಮಗೆ ಖರೀದಿ ಕೇಂದ್ರದ ಮುಖಾಂತರ ಇದ್ದಂತ ಬೆಳೆಯನ್ನು ನಮಗೆ ಖರೀದಿ ಮಾಡ್ಕೋಬೇಕು. ಮಾನ್ಯ ಡಿ ಸಿ ಅವರಿಗೂ ಕೂಡ ನಾವೀಗ ನಾಲ್ಕನೇ ಸರಿ ಮನವಿಯನ್ನು ಕೊಟ್ಟಿವಿ. ತಕ್ಷಣ ನೀವು ನಾವು ಇದ್ದಂತ ಬೆಳೆಯನ್ನ ವೈಜ್ಞಾನಿಕ ಬೆಲೆಯೊಳಗೆ ನೀವು ತಗೊಂಡ್ರೆ ನಾವು ಬದುಕ್ತೇವಿ, ಇಲ್ಲಂದ್ರೆ ನಾವು ಬದುಕುದಿಲ್ಲ. ಮತ್ತೆ ಇದು ಪರಿಹಾರ ಮಾತ್ರ ಎಷ್ಟು ಎಕರೆ ಇರ್ಲಿ, ನೂರ್ ಎಕರೆ ಇರ್ಲಿ, ಐವತ್ತು ಎಕರೆ ಇರ್ಲಿ, ಬೆಳೆ ವಿಮೆ ಮಾದರಿ ಒಳಗೆ ನಮಗ ಪರಿಹಾರ ಕೊಡುವಂತ ಒಂದು ವ್ಯವಸ್ಥೆಯನ್ನು ಸರ್ಕಾರಕ್ಕೆ ಮಾಡಕ್ ಕೇಳ್ಕೊಳ್ಳಿಕ್ ಬಂದಿದ್ದೀವಿ. ಮತ್ತೆ ಇರ್ತಕ್ಕಂತ ಎಲ್ಲ ಅತಿವೃಷ್ಟಿಯಿಂದ ಮಳೆ ಜಾಸ್ತಿ ಆಗಿ ಯಾವ ಚಕ್ಕಡಿ ಹೊಲಮನಿ ದಾರಿ ಯಾವ ಸರಿ ಉಳಿದಿಲ್ಲ, ಎಲ್ಲಾ ಬೀಳುವಂತ ಪರಿಸ್ಥಿತಿ ಐತಿ. ಆಮೇಲೆ ಬೆಣ್ಣಿ ಹಳ್ಳ, ತೋಪ್ರಿ ಹಳ್ಳಕ್ಕ ಸಾವಿರಾರು ಎಕರೆ, ಈಗ ಬರೀ ಅಂಕಿ ಸಂಖ್ಯೆದೊಳಗ ಎರಡ್ ಸಾವಿರ ಒಂದ್ ನೂರ್ ಎಕರೆ ನಮ್ಮ ಬೆಣ್ಣಿ ಹಳ್ಳಕ್ಕೆ ಹೋಗೈತೆ ಅಂತ ಹೇಳಿದ್ರಿ. ಒಬ್ಬರಿಗೆ ಒಂದು ಯಾವುದೂ ಶೀಘ್ರ ಪರಿಹಾರ ಇಲ್ಲ. ಇವತ್ತು
ಅಧಿಕಾರಿಗಳು ನಿಮ್ಗೆ
ಎಲ್ಲ ವೀಕ್ಷಣೆ ಮಾಡಕ್ ಬಂದಿದ್ರ, ಇಲ್ಲಿವರೆಗೆ ಏನಾರ ಕ್ರಮ ತಗೊಂಡಾರ ಏನು?
ವೀಕ್ಷಣೆ ಯಾರು ಏನೂ ಕ್ರಮ ತಗೊಂಡಿಲ್ಲ. ಇವತ್ತು ರಾಜ್ಯ ಸರ್ಕಾರದಿಂದ ಬಂದಾರ, ಕೇಂದ್ರ ಸರ್ಕಾರದಿಂದ ಬಂದಾರ, ನಮ್ಮ ಇಲ್ಲೇ ಇದ್ದ ಸ್ಥಳೀಕರು ಬಂದಾರ. ಡಿ ಸಿ ಅವರು ಸ್ವತಃ ಆಗಿ ಬಂದಿದ್ರು ನಮ್ಮ ಹೆಬ್ಬಳ್ಳಿ ಗ್ರಾಮಕ್ಕೆ ಮೂರು ಸರಿ ಬಂದಿದ್ರು. ಎಲ್ಲರೂ ಅಧಿಕಾರಿಗಳ ಜೊತೆ ನಾವು ಇಡೀ ಜಿಲ್ಲೆಯನ್ನ ವೀಕ್ಷಣೆ ಮಾಡಿದಾಗ ಬರೀ ಆಶ್ವಾಸನೆ ಮಾಡತ್ತೈತಿ, ನಮ್ಗೆ ಯಾವ್ದು ಭರವಸೆ, ನಮಗೆ ಯಾವುದು ನಂಬಿಕೆನೇ ಇಲ್ಲ ಅಂತ ಒಂದು ವ್ಯವಸ್ಥೆ, ಕೆಟ್ಟ ಪರಿಸ್ಥಿತಿ ಒಳಗದೇವಿ. ಇವ್ರು ಏನ್ ಮಾಡಾಕತ್ತಾರಪ್ಪ ಅಂತಂದ್ರ ಯಾವನಾರ ಸತ್ರ ಅವಾಗ ಐದ್ ಲಕ್ಷ ಕೊಡಕಷ್ಟ ಇವ್ರು ಅರ್ಹರಾಗ್ಯಾರ ಸರ್ಕಾರದವ್ರು. ಅವತ್ತಷ್ಟ ಆ ಗ್ರಾಮದೊಳಗ, ಆ ಜಿಲ್ಲೆ ಒಳಗ ಆ ರೈತ ಸತ್ತ ಅನ್ನೋದು ಪ್ರಚಾರಕ್ಕೆ ಮಾತ್ರ ಬರಾಕತ್ತೈತಿ. ಹಿಂಗ ಜರ್ಕರ್ತ ಅವ್ರು ಏನು ನಮಗ ಯಾವುದು ಸರ್ಕಾರದಿಂದ ನಮಗ್ ಭರವಸೆ ಮಾತ್ರ ಕೊಟ್ಕೊಂತ ಹೋದ್ರ ಇನ್ನು ಮುಂದಿನ ದಿನಮಾನದೊಳಗ ಒಬ್ಬ ರೈತನು ಉಳಿದಂಗ ನಾವು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಸೂಕ್ತ ಪರಿಹಾರ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಎಲ್ಲ ಹೊಲಮನೆ ಚಕಡಿ ದಾರಿ ಇರ್ಬೋದು. ಇನ್ನೊಂದು ಏನ್ ಸಮಸ್ಯೆ ಆಗಿತ್ತು ಅಂದ್ರೆ ನಾವಾಗಲೇ ಡಿ ಸಿ ಅವ್ರಿಗೆ ಸಾಕಷ್ಟು ಮನವರಿಕೆಯನ್ನು ಮಾಡಿಕೊಟ್ಟೇವಿ. ಸಾಲ ಕೊಟ್ಟಾರ ಬ್ಯಾಂಕ್ನವ್ರು, ನಾವೇನು ತಗೊಂಡಿಲ್ಲ ಅನ್ನೋದಿಲ್ಲ, ತಗೊಂಡೇವಿ. ಸಾಲಾನು ಯಾವತ್ತೂ ನಾವು ಇದು ಮಾಡಿಲ್ಲ. ನಮ್ಮ ಹೊಲ ಮನಿ ಮಾರಿದ್ರು ಸಾಲ ತುಂಬೇವಿ. ಏನ್ ಪರಿಸ್ಥಿತಿ ಬಂದೈತಪ್ಪ ಅಂತಂದ್ರ ನಾವೀಗೇನ್ ಜಾಮೀನ್ದಾರ ಆಗ್ಯಾರಲ್ಲ, ಆ ಜಾಮೀನ್ದಾರ ಇವತ್ತು ನಮ್ಗೆ ಸಾಲಗಾರ ಆಗ್ಯಾರ. ಸಾಲ ಕೊಟ್ಟಾಗ ಮನಿ ಬಂದ್ ಕುಂತ್ ಬಿಡ್ತಾರ. ಅದಕ್ಕ ಏನು ನಮಗ ಮಾನಕಂಜಿ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದೈತಿ. ಮಾನ್ಯ ಡಿ ಸಿ ಅವರು ದಕ್ಷ ಅಧಿಕಾರಿಗಳು ಇದ್ದಿದ್ದಕ್ಕ ಅವ್ರು ನಿರ್ಧಾರ ತಗೊಂಡಿದ್ರು ಎರಡು ವರ್ಷದಿಂದ ನಮ್ಮನ್ನ ಕರೆದು ಏನಪ್ಪಾ ಅಂತಂದ್ರ ಯಾವುದೇ ಅಲ್ಪ ಸೊಳೆ ವೃದ್ಧಾಪ್ಯ ವೇತನ ಇರ್ಬೋದು, ಪರಿಹಾರ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಅಥವಾ ವೈಜ್ಞಾನಿಕ ಬೆಲೆಯೊಳಗೆ ಯಾವುದೇ ಕಾಲ ಕಡಿ ಮಾರಿದಂತ ದುಡ್ಡು ಜಮಾ ಆದ್ರೆ ಅದನ್ನ ಆ ರೈತಗೆ ಕೊಡ್ರಿ ಅನ್ನುವಂತ ಮಾತನ್ನ ಲೀಡ್ ಬ್ಯಾಂಕ್ನವ್ರು ಕೂಡ ಹೇಳಿ ಈಗ ಒಂದ್ ವರ್ಷ ಅದನ್ನ ಮಾರ್ಗಸೂಚಿ ಒಳಗೆ ಬಂದಿತ್ತು. ಮತ್ತೀಗ ಅದ ಲೆಕ್ಕ ತೆಗ್ದಾರ ಅವ್ರ ಬ್ಯಾಂಕ್ನವ್ರು. ಯಾವ್ದೋ ರೊಕ್ಕ ಆ ರೈತನ ಜಮಾ ಆಗೈತಪ್ಪ ಅಂತಂದ್ರ ಅವ್ರ ರೊಕ್ಕ ಕೊಡಂಗಿಲ್ಲ ಸಾಲಕ್ಕೆ. ಅದಕ್ಕ ಈ ಮಧ್ಯಂತರ ಜಾಮೀನುದಾರರ ವ್ಯವಸ್ಥೆ ನಮ್ಮನ್ನ ಕೈ ತಪ್ಪಿಸ್ಬೇಕು, ಮತ್ತ ಬಂದಂತ ಹಣ ರೈತರಿಗೆ ಕೊಡ್ಬೇಕು. ಸಾಲ ನೋಡೋಣ, ಹೊಲ ಮನಿ ಮಾರಿ ಆದ್ರೂ ನಾವು ಕೊಟ್ಟ ಕೊಡ್ತೇವೆ, ಇಟ್ಕೊಂಡಿಲ್ಲ ಯಾರು. ಇತಿಹಾಸ ತೆಗೆದು ನೋಡ್ರಿ ನೀವು, ಯಾರೋ ಉದ್ಯಮಿದಾರ ಸಾವಿರಾರು ಕೋಟಿ ಹಾಕೊಂಡು ಹೋಗಿರ್ಬೋದು. ನಾವು ಸಾವಿರ ಹತ್ತು ಸಾವಿರಕ್ಕೆ ನಮ್ಮ ಹೊಲ ಮಾರಿ ಲಕ್ಷಕ್ಕಾದ್ರೂ ಮಾರಿ ನಾವು ಕೊಟ್ಟ ತುಂಬೇ ತುಂಬ್ತೇವಿ ಬಂದಾಗ. ಆದ್ರ ವ್ಯವಸ್ಥೆ ಮಾತ್ರ ಸರಿಯಾಗಿ ತಗೊಂಡ್ರೆ ನಾವು ಬದುಕಿರ್ತೀವಿ, ಇಲ್ಲಿಕಂತಂದ್ರೆ ನಮ್ದು ಆತ್ಮಹತ್ಯೆ ಮಾಡಿಕೊಳ್ಳುವಂತ ವ್ಯವಸ್ಥೆ ಐತಿ. ಅದಕ್ಕೆ ನೀವು ಸರ್ಕಾರಕ್ಕೆ ತಕ್ಷಣ ಈ ವ್ಯವಸ್ಥೆಯನ್ನು ತಿಳಿಸಿ. ಈ ಎಲ್ಲ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದ ರೈತ ಮುಖಂಡರು ಎಲ್ಲರೂ ಬಂದಾರ. ಶಿವಾನಂದ ಕರಿಗಾರ ಅವ್ರ ನೇತೃತ್ವದೊಳಗ ಸಾಕಷ್ಟು ಎಂಟು ದಿವಸ ನಾವು ಅವ್ರ ಊರೊಳಗ ಪ್ರತಿಭಟನೆಯನ್ನ ಮಾಡಿ ಮಾನ್ಯ ತಹಸೀಲ್ದಾರ್ಗೆ ಹುಬ್ಬಳ್ಳಿ ಒಳಗ ನಾವು ಮನವಿಯನ್ನು ಕೊಟ್ಟಿದ್ವಿ. ಅದಕ್ಕೂ ಕೂಡ ಸರ್ಕಾರ ಎಚ್ಚೆತ್ತು ಯಾವುದು ಕ್ರಮ ತಗೊಂಡಿಲ್ಲ. ಇವತ್ತು ಜರ್ಕರ್ತ ತಗೊಳ್ಳದ ಹೋದ್ರ ನಾವು ಅಹೋರಾತ್ರಿ ಧರಣಿಯನ್ನು ಮಾಡಿ ನಮ್ಮ ಪ್ರಾಣ ಹೋದ್ರೂ ಕೂಡ ಚಿಂತಿಲ್ಲ, ಇಲ್ಲೇ ನಾವು ಒಂದು ಧರಣಿಯನ್ನು ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡೇವೆ ಅಂತ ಹೇಳಿ. ಸರ್,
ಇದು ರಸ್ತೆ ಸಂಬಂಧಪಟ್ಟಂಗೆ ಯಾವ ಪರಿಸ್ಥಿತಿ ಇದೆ?
ಯಾವ ಪರಿಸ್ಥಿತಿ ಮನುಷ್ಯರು ಹಾದಾಡಕ್ ಬರ್ದಂಗ ಆಗೈತ್ರಿ. ನಮ್ಮ ಹೊಲ ನಮ್ಮದ ಅಂತ ಹೇಳಿ ಎಲ್ಲಾ ಜನಪ್ರತಿನಿಧಿಗಳು ಇರ್ಬೋದು, ಕಾಂಟ್ರಾಕ್ಟರ್ ಇರ್ಬೋದು, ಸಾವಿರಾರು ನೂರಾರು ಕೋಟಿ ರೂಪಾಯಿದೊಳಗ ಒಂದು ರೋಡ್ ಮಾಡ್ತಾರ.
ಯಾರು ಇಲ್ರಿ.
ಯಾವ್ದೋ ಒಂದ್ ಪಡ ಬಿದ್ದ ರೋಡ್ ಅದನ್ನ ಕಚ್ಚಾ ಪಕ್ಕ ಮಾಡಿ ಹೋಗಿ ಬಿಡ್ತಾರ. ದೊಡ್ಡ ಮಳೆ ಹೊಡೆದ್ ಬಿಡ್ತೈತಿ. ನಮ್ಮ ಎತ್ತು ಚಕ್ಕಡಿ ನಾವು ಮನುಷ್ಯರ ಸತಿ ಹಾದು ಹೋಗದಂತ ಪರಿಸ್ಥಿತಿ ನಮ್ಮ ಬ್ಯಾಟಿ ಗ್ರಾಮದೊಳಗ ಹಣಸಿ ದಾರಿ, ಮರಬು ದಾರಿ, ಕುಸುವಲ್ಲು ಸುಳ್ಳು ದಾರಿ ಐತ್ರಿ. ನೀವು ಬಂದು ವೀಕ್ಷಣೆಯನ್ನು ಮಾಡಬಹುದು, ಬೇಕಂದ್ರೆ ವಿಡಿಯೋ ಮುಖಾಂತರ ಕೊಡ್ತೀವಿ.
ಒಂದಾವಲ್ಲ ಎಲ್ಲ.
ಗಾಡಿ ಬಿದ್ದಿದ್ದು, ಚಕ್ಕಡಿ ಬಿದ್ದಿದ್ದು, ಇಲ್ಲೇ ಬ್ಯಾಟಿ ಗ್ರಾಮದೊಳಗ ಸುಳ್ಳು ಗ್ರಾಮದೊಳಗ ಬಸ್ ಬಿದ್ದಿದ್ದು ನೋಡ್ರಿ ನೀವು. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಐತಿ. ಯಾವ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ನೋಡುವಲ್ರು, ಬರೀ ಸರ್ಕಾರ ನಡೆಸೋದ್ರಾಗ ಅವ್ರವ್ರ ವ್ಯವಸ್ಥೆಗಳು ಹೊಂಟು ಬಿಟ್ಟಾವ. ಅದಕ್ಕೆ ನೀವು ಶೀಘ್ರ ಸಾರ್ವಜನಿಕವಾಗಿ ಇರ್ತಕ್ಕಂಥ ಕುಂದುಕೊರತೆಗಳನ್ನು ನಿಗಿಸಿದ್ರೆ ನಾವು ಬದುಕಿರ್ತೇವಿ. ಇಲ್ಲಿಕಂತಂದ್ರೆ ನಮಗ ಸಾಯುದೊಂದ ಮಾರ್ಗ ಆಗೈತಿ. ಅದಕ್ಕೆ ನೀವು
ಎಲ್ಲ ರಸ್ತೆಯನ್ನ ದುರಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ರಿ, ಅವ್ರು ರಸ್ತೆ ಮಾಡ್ಯಾರ ಅಂತ ಹೇಳ್ತಾರ, ಅಭಿವೃದ್ಧಿ ಹರಿಕಾರ ಅಂತ ಹೇಳ್ತಾರ, ನಾವ್ ಅದಕ್ಕೆ ಒಪ್ಕೊಂತೇವಿ. ಆದ್ರ ಅಲ್ಲಿ ಇರ್ಬೇಕಲ್ಲ, ಸ್ಥಾ- ಸ್ಥಾನಿಕವಾಗಿ ಇರ್ಬೇಕಲ್ಲ ಅಭಿವೃದ್ಧಿ ಕೆಲಸ. ಅವ್ರು ಮಾಡ್ಯಾರ ಅಂತಾರ, ಮಾಡ್ಲಿ, ಅವ್ರ ಮಾಡ್ಲಿ ಕೆಲಸ, ಆದ್ರ ಅಲ್ಲಿ ಇರ್ಬೇಕಲ್ಲ. ಇವತ್ ಬರ್ರಿ, ಉದಾಹರಣೆಗೆ ಬ್ಯಾಟಿ ಬರ್ರಿ, ಕುಸುಗಲ್ ಬರ್ರಿ, ಸುಳ್ಳಕ್ ಬರ್ರಿ, ನೋಡ್ ಬರ್ರಿ ದಾರಿನ. ವಾಸ್ತವಿಕವಾಗಿ ಅವ್ರನ್ನ ಕರ್ಕೊಂಬಂದ್ ನೋಡ್ ತೋರಿಸ್ರಿ ನೀವು. ಮುದ್ಕಣ್ಣ ಕಂಕೊಳ್ಳಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷ.